ಅದ್ರಾಗ ಶಾನೆ ಇದ್ರಾಗ ಶಾನೆ ಅನ್ನೋಕ್ಕಿಂತ ಮುಂಚೆ ಯಾರು ಎದ್ರಾಗ ಶಾನೆ ಅದಾರ ಅನ್ನೋದನ್ನ ಮಂದಿ ತಿಳ್ಕೊಂಡೈತಿ.
ಹೌದಪ್ಪ, ತೂಕ ಮಾಡ್ತಾರ ಅವ್ರ ಕಾಟ ಅವ್ರ ಕೈಯಾಗ ಅದ.
ನೀವು ಸಿದ್ಧರ ಪಾರ್ಟಿ ನೀವು ಹಿಡಿದಿರಿ ಸರ್.
ಹೌದು,
ಸಿದ್ಧರು ಮಾಡಿದ ಲೀಲಾ ಏನ್ ಹೇಳ್ರಿ?
ಒಟ್ಟೆ ನಾವು ಯಾರ ಸಂದಾತ ಕೇಳ್ತೀವಿ, ಏನು ಹೇಳವರ ಅದ್ರ ವಿಷಯನ ಏನು ಗೊತ್ತಾಗಲ್ದ್ರಿ.
ಗೋಳಿ ಕೋದ್ರತ್ತ ಆ ಗೋಳಿ ಜೀವಂತ ಮಾಡ್ರತ್.
ಸಿದ್ಧರ ಇದು
ಭಂಡಾರದಿಂದ ಮಾಡ್ಯಾರದನ್ನ.
ಸಿದ್ಧರಿಂದ ಆಗಬೇಕು.
ಭಂಡಾರ ಏಕಕ್ಕ ಭಂಡಾರ ಹೆಚ್ಚು.
ಏನ್
ಕಾಕಂದ ಇವು ಸಬದಾಗ ಇಟ್ಟು ಕಾರ್ತ ನಮ್ಮ ಕಾಕ.
ಮನ್ಯಾಗ ಐನೇಟ್ ಕಾರ್ತಿರ್ಬೇಕು ಕಾಕ ಸುಳಿತ ಮಗನ. ಹಾಡ್ಕ್ಯಾರ ಅವರು ರೊಕ್ಕ ಕೊಡಕ್ ಬಂದಾರ, ಅವಂಗ್ಯಾಗ ಬೈತೀರಿ ನೀವು?
ಅಲ್ಲಿ ಕಮಿಟಿ ಅವ್ರು ಬೇಯ್ತಾರೆ, ಜಲ್ದಿ ಕುಡ ಕೂಡ್ರಿ. ಎಲ್ಲಿ ತಿಲ್ಲಾಕ ನಮ್ಮ ಕಡೆ ಗಂಟು ಬಿದ್ದ.
ಎಲ್ಲಿ ಬಿಡ್ರಿ, ಅವ್ನ ಯಾ ಮಾಡ್ತೀರಿ?
ಅದಕ್ಕೆ ದಯವಿಟ್ಟು ನಾ ಎಲ್ಲಿ ಮಾತಾಡಕತ್ತೀನ್ರಿ? ವಿಷಯ ಎಲ್ಲಿಗೆ ಬಂದಿತ್ತ?
ಆ ಕರಿ ಹಂಗೆ ಅವ್ರು ಕೇಳ್ರಿ, ದಿಂಬಡ್ಲಾಕಿದ್ಲ ಆಗಲೇ.
ಸಿದ್ಧರ ಭಂಡಾರದಿಂದ ಗೋಳಿ ಜೀವಂತ ಮಾಡ್ಯಾರ, ಆ ವಿಷಯ ಹೇಳಬೇಡ.
ಹೌದ್
ಸಿದ್ಧ ಏನು ಪವಾಡ ಮಾಡ ಅದನ್ನು ಹೇಳು.
ಹೌದ್ರಿಪ್ಪ, ಹೌದಾ, ಬರ್ಲೆ.
ಭಂಡಾರ ಹೊರೆಲ್ಲ ಸಿದ್ಧ ಮಾಡಿರ್ಬೇಕಲ್ಲ, ಅದು ಸಿದ್ಧ.
ಹೌದ್
ಎಲ್ಲಿ ಮಾತಾಡಕತ್ತೀರಿ? ನಾ ಒಂದು ಮಾತು ಹೇಳ್ತೀನಿ. ನನ್ನ ಪಾರ್ಟಿ ಶರಣರ ಪಾರ್ಟಿ ಒಂದೇ ಒಂದು ಮಿನಿಟ್ನಾಗ ಹೇಳಿ ಚಾಲಕ ಬರೋನು.
ಹೌದ್
ಬೀದರ್ ಜಿಲ್ಲಾ ಬಾಲ್ಕಿ ತಾಲೂಕಿನ ಚಳಕಾಪುರದೊಳಗ ತಂದೆ ಗುರುಶಾಂತಪ್ಪ, ತಾಯಿ ದೇವಮಲ್ಲಮ್ಮನ ಒಡಲೊಳಗ ಹುಟ್ಟಿ ಬಂದ ಜಗದ್ಗುರು ಸಿದ್ಧಾರೂಢ.
ಹೌದಪ್ಪ, ಸಿದ್ಧಾರೂಢ ಶರಣರು.
ಅವ್ರ ಗುರು ಗಜದಂಡ ಮಹಾಸ್ವಾಮಿಗಳು.
ಹೌದ್
ಗಜದಂಡ ಮಹಾಸ್ವಾಮಿಗಳು ಅವರ ತಾಯಿ ತಂದೆ ಅಂದ್ರು, ಮಕ್ಕಳಿಗೆ ಕಲಿಸಬೇಕು ಅಕ್ಷರ, ಮನೆಯಾಗ ಬೇಕು ಸಂಸ್ಕಾರ,
ಹೌದು, ಮನೆಯಲ್ಲಿ ಬೇಕಪ್ಪ ಸಂಸ್ಕಾರ.
ಬೇಡಿ ಬಿಕ್ಕಾರ ಮನೆಗೆ ಬಂದ್ರ ಮಾಡಬೇಡ ಧಿಕ್ಕಾರ ಅಂತ ಹೇಳಿ ದೇವ ಮಲ್ಲಮ್ಮ ಹೇಳ ಆಗಿನ ಕಾಲದೊಳಗ.
ಹೌದ್ ಹೌದಪ್ಪ, ಯಾರಿಗೆ ಹೇಳ್ರಪ್ಪ ಈ ಮಾತು? ಯಾರಿಗೆ ಹೇಳ್ರಿ ತಾಯಿ?
ದೇವ ಮಲ್ಲಮ್ಮ ಹೇಳ್ತಾಳೆ, ಮನ್ಯಾಗ ಹೆಣ್ಣಿರ್ಲಿ ಗಂಡಿರ್ಲಿ ಮಕ್ಕಳಿಗೆ ಮೊದಲು ಮೂರ್ ಅಕ್ಷರ ಕಲಿಸ್ಬೇಕ.
ಹೌದು, ಯಾವ್ಯಾವ್ರಿಪ್ಪ ಅವು ಇನ್ನೊಮ್ಮೆ ಹೇಳ್ರಿ.
ಮಕ್ಕಳ ಮನ್ಯಾಗ ಬೇಕು, ಮಕ್ಕಳಿಗೆ ಕಲಿಸಬೇಕು ಅಕ್ಷರ.
ಹೌದು,
ನಮ್ಮ ಮನೆಯಾಗಿರ್ಬೇಕು ಅದು ಒಳ್ಳೆ ಸಂಸ್ಕಾರ.
ಒಳ್ಳೆ ಸಂಸ್ಕಾರ ಇರಬೇಕು.
ದಾನ ಧರ್ಮ ಬೇಡಿ ಬಿಕ್ಕಾರ ಭಿಕ್ಷಕ್ ಬಂದ್ರು ಮಾಡಬೇಡ ಧಿಕ್ಕಾರ.
ಹೌದು,
ಅರಟಾಳ ಕಲ್ಮೇಶ ಸಸಾಲಟ್ಟಿ ದೈವಕ್ಕೆ ಮಾಡುದು ನೂರೊಂದು ಕೋಟಿ ನಮಸ್ಕಾರ ನಮಸ್ಕಾರ
ನಮಸ್ಕಾರಪ್ಪ. ಹೌದು ಹೌದು ಹೌದು. ಏಕಾಗ ಗಪ್ಪ ಹೋಪ ಸುಲ್ತ ಮಗನ.
ಅದಕ್ಕ ಐದು ವರ್ಷನ ಕೂಸು ಯಾರು ಕೇಳಿದ್ರೆ ಮುತ್ತಪ್ಪನ?
ಯಾರಿಪ್ಪ?
ಜಗದ್ಗುರು ಸಿದ್ಧಾರೂಢ.
ಏನ್ ಮಾಡಿದ್ರು?
ಈಗಿನ ಕಾಲದಾಗ ಆರು ವರ್ಷಕ್ಕೆ ಮಕ್ಕಳಿಗೆ ಸಾಲಿ ಹಾಕತ್ತಾರ.
ಹೌದ್.
ಐದು ವರ್ಷಕ್ಕ ಮಗನಿಗೆ ವಿದ್ಯಾಭ್ಯಾಸ ಮಾಡಿಸ್ಬೇಕಂತ ಹೇಳಿ ಒಂದು ಸಾಲಿ ಒಳಗೆ ಹೋಗಿ ಹುಡುಗಗ ಹೆಸರು ಹಚ್ಚಿದ್ರು.
ಹೌದ್.
ಹುಡುಗ ಸಾಲಿಗೆ ಹೋದ. ಮಾಸ್ತರ್ ಎಂತವ್ರ ಇದ್ರಂದ್ರ ಹಾಲು ಶಿರ್ಗುರು ಹನುಮಂತ ಮಾಸ್ತರ, ಯಲಟ್ಟಿ ಮಾಸ್ತರ್ ಹನುಮಂತ ಮಾಸ್ತರ್, ತಮ್ಮ ಎಲ್ಲಪ್ಪ ಮಾಸ್ತರ್ನಾಗ ಎಂಟು ಮಂದಿ ಬಂಟ ಮಾಸ್ತರ್ಗಳು ಆ ಶಿಕ್ಷಣ ಸಂಸ್ಥೆ ಒಳಗಿದ್ರು.
ಅಲ್ಲೇ ಹೆಸರು ಹಚ್ಚಿದ್ರಪ್ಪ ಯಾರ್ದು? ಸಿದ್ಧಾರೂಢದು.
ಸಿದ್ಧಾರೂಢ ಹೆಸರು ಹಚ್ಚಿದ್ರು. ಸಿದ್ಧಾರೂಢ ಹೋಗಿ ಸಾಲ್ಯಾಗ ಕೂತ. ಸಿದ್ಧಾರೂಢ ಕೂತ್ ಮ್ಯಾಗತ್ತ ವರ್ಣಮಾಲೆ ಕಲಿಸ್ಬೇಕಲ್ಲ ಇವಾಗ.
ಹೌದು.
ಅವ್ರು ಬರಗುಡ್ದ ಇವನೇ ಜಲ್ದಿ ಹೋಗಿ ಏನು ಬರೆದ ಮುತ್ತಪ್ಪನ?
ಏನ್ ಬರ್ದಿದೀಪ್ಪ ಫಳಾದ ಮ್ಯಾಗೆ?
ಫಲಾದ ಮ್ಯಾಗ ಓ ಮತ್ತು ಬರೆದಿದ್ದ ಜಗದ್ಗುರು ಸಿದ್ಧಾರೂಢ.
ಓ ಮತ್ತ ಹುಡುಗ, ಸಣ್ಣ ಹುಡುಗ.
ಐದು ವರ್ಷ ಸಿದ್ಧಾರೂಢ ಓ ಮತ್ತು ಬರ್ದಿದ.
ಮಾಸ್ತರ್ಗಳು ಬಂದ್ರಪ್ಪ ಇಂಥವ್ರು.
ಮಾಸ್ತರ್ ಬಂದ್ರು, ಏ ನಿನಗ ವರ್ಣಮಾಲೆ ಕಲಿಸ್ತೀವಿ, ಪಾಟಿ ತ ರ ಟ ಈ ಕ ಬರೆದು ಕೊಡ್ತೀವಿ ಅಂದ್ರು.
ಹೌದ್, ಇರ್ಲಿ ಅಂದವ.
ರ ಟ ಈ ಕ ಆಮೇಲೆ ಬರಕತ್ರೆ ನಾ ಫಲಾದ ಮ್ಯಾಗ ಒಂದು ಶಬ್ದ ಬರ್ದೀನಿ,
ಅದನ್ನ ತಿಳಿಸಿ ಹೇಳ್ರಿ ಮಾಸ್ತರ್.
ಇದನ್ನ ಅರ್ಥ ಬಿಡಿಸಿ ನನಗ ಸಾಲಿ ಕಲ್ಸಂದ ಜಗದ್ಗುರು ಸಿದ್ಧಾರೂಢ.
ಅವ್ರೇನಂದ್ರಪ್ಪ ಇಂಥ ಮಾಸ್ತರ್ಗಳು?
ಮೊದಲು ಹನುಮಂತ ಮಾಸ್ತರ್ ಬಂದ ಶಾನ್ಯಾ ಬಾಳಿ ಆರು ಶಾಸ್ತ್ರ ಹದಿನೆಂಟು ಪುರಾಣ ಓದ್ಕೊಂಡವ.
ಹೌದ್.
ಇದೇನ್ ದೊಡ್ಡ ಬಿ ಬಂದು ನೋಡಿದ, ಓ ಮತ್ತು ಬರ್ದಿತ್ತ.
ಹೌದ್. ಹೌದ್.
ಇದರ ಅರ್ಥ ಹೇಳಲು ಸಿದ್ಧಾರೂಢ.
ನೋಡ್ರಿ,
ಇವಂದ ನಾ ಸ್ವಲ್ಪ ಹೆಡಮಾಸ್ಟರ್ ಕೇಳ್ತದಂದಿವ.
ಇವ್ ಒಳಗ್ ಹೋಗಿರ್ಬೇಕ ಮುತ್ತಾನಂತಿಲ್ಲ ಇವ.
ಅವ ಹೋಗಿ ಕುತ್ತಲ್ಲ ಬಿಳಿ ಮಿಸಿ ಕಾಕ ಹಂಗ ಹೆಡ್ ಮಾಸ್ಟರ್ ಇದ್ರು ಅವ್ರಂತ ಹೋದ. ಸಾಲ್ಯಾಗ ಒಂದು ಹುಡುಗ ಬಂದತ್ರಿ ಸಿದ್ಧಾರೂಢ ತೇಳಿ ಫಲಾದ ಮ್ಯಾಗ ನಾವ್ ರಟೈಕ ವರ್ಣಮಾಲೆ ಕಲಿಸ್ಬೇಕಂತ ನಾಲ್ಕು ಗಂಟೆ ಬಿದ್ದೀನಿ.
ಓ ಮತ್ತ
ಅವ ಓ ಮತ್ತು ಬರ್ದಾನ, ಇದರ ಅರ್ಥ ಕೇಳಕತ್ತೆ ಬರ್ರಂದ.
ಹೌದ್.
ಹೆಡ್ ಮಾಸ್ಟರ್ ಒಬ್ಬನೇ ಬರ್ಲಿಲ್ಲ, ಅವ ಏಳೆಂಟು ಮಂದಿನ ಕರ್ಕೊಂಡು ಬಂದ. ಅವ ಗಂಡಸ ಬಂದು ನೋಡಿದ, ಸರ್ ಇದು ಓಂ ಅಂದ.
ಹೌದ್.
ಓಂ ಅಂದ ನನಗೂ ಗೊತ್ತೈತೆ ಅಂದಿವ.
ಹೌದ್.
ಇದರ ಅರ್ಥ ಹೇಳಂದ.
ಹೌದಾ?
ಎಂಟು ಮಂದಿ ಬಂಟ್ ಮಾಸ್ತರ್ ಇದ್ರು ಕೂಡ ಓಡಾಕತ್ರ ಸಾಲಿ ಬಿಟ್ಟು.
ನೋಡ್ರಿ,
ಐದು ವರ್ಷದ ಸಿದ್ಧ ಶರಣ.
ಹೌದು.
ಏ ಹುಚ್ಚಿಗೋಳ್ರ, ರೊಕ್ಕದ ಆಸೆಗೆ ಮಾಸ್ತರ್ ಆಗ್ಬೇಡ್ರು. ಓಂ ಅಂದ್ರ ಬ್ರಹ್ಮಂದ.
ಓಮ ಬ್ರಹ್ಮ ಓಮ ಬ್ರಹ್ಮ ಅಂತ ಸಿದ್ಧಾಡು.
ಓಂ ಅಂದ್ರೆ ಇದ್ರ ಅರ್ಥ ಹೇಳಕ್ ಬರೋಲ್ದು. ಐವತ್ತು ಸಾವಿರ ಪಗಾರ ಎದಕ್ ಹೋಗಿರು, ಕಬ್ಬು ಕಡಿಯಾಕ ಹೋಗ್ರಿ ಅಂದ.
ಕಬ್ಬು ಕಡಿದಾರ ನೀಗಬೇಕಲ್ಲ ಈ ಮಾಸ್ತರ್ಗಳಿಗೆ.
ಸಣ್ಣ ಅಕ್ಷರ ಬ್ರಹ್ಮ ಅನ್ನೋದು ನಿಮಗ್ ಗೊತ್ತಿಲ್ಲ ಅಂದ್ರ ಎಷ್ಟು ಪುರಾಣ ಓದಿ ಮಾಡವ್ರ ಏನಿದ್ರಿ ನೀವು ಮಾಸ್ತರ್ಗಳು?
ಗಂಟು ಕಟ್ಟಿ ಹೊತ್ಕೊಂಡು ಓಡುದತ್ರನ.
ಅವಾಗ ಸಿದ್ಧಾರೂಢ ತಾಯಿ ತಂದೆ ತಾರೆ, ಇವ ಸಾಲಿ ಕಲ್ಯಾಕ ಹೋಗುದ್ರಾಗ ಮಾಸ್ತರ್ ಸಾಲಿ ಕಲ್ಸಾಕತ್ತೇನಂದ್ರ ಇವಂಗ ಸಾಲಿ ಅವ್ರು ಕಲ್ಸಂಗಿಲ್ಲ.
ಹೌದಪ್ಪ. ಹೌದೌದು.
ಇವ ಅಂದ್ರು ನಿನಗೆ ಎಂಟತ್ತು ಎಮ್ಮಿನೇ ಪಾಡಂದ್ರು ಇವಾಗ.
ಹಾ
ಅವಾಗ ಮನ್ಯಾಗ ಒಂದ್ ನಾಲ್ಕೈದು ಎಮ್ಮೆಗಳಿದ್ದು ಬಿಟ್ಟು ಕೊಟ್ರು. ಸಿದ್ಧಾರೂಢ ಹೊಡ್ಕೊಂಡು ಹೊಂಟ.
ಬರ್ಲಿ.
ಸಿದ್ಧಾರೂಢ ತನ ಹೋಗ್ತನ ಕರೆ, ನನಗೆ ಒಬ್ಬಗ ಜೋಗ ಹೊಸಾಗಿಲ್ಲ, ನನ್ನ ಜೋಡಿ ಒಂದ್ ಇಬ್ರು ದೋಸ್ತರು ಬೇಕಂದ.
ಹಾ ಹಾ
ಅವಾಗ ಕಾಮಣ್ಣ ಭೀಮನಿಗೆ ಹೇಳ್ದ, ನಾ ಸಾಲ್ಯಾಗ ನೀನ್ ಕಾರ್ಬಾರ್ ಮಾಡೋಣ, ನಮ್ಮವ್ವ ನಮ್ಮಪ್ಪ ನನಗೆ ಎಮ್ಮೆ ಹೆಚ್ಚಾರ, ನಿನ್ನೂ ಒಂದ್ ಯಾರಿದ್ರು ಹೊಡ್ಕೊಂಡು ಬಾ ಅಂದ.
ಹೌದು ಹೌದು
ಅವನು ಒಂದೆರಡು ಕಾಗಾರ ಇದ್ದ ಹೊಡ್ಕೊಂಡು ಕಾಮ್ಯ ಮತ್ತು ಭೀಮ್ಯ ಸಿದ್ಧರು ಮೂರು ಮಂದಿ ಕೂಡಿ ಕೆರೆ ಕಡೆ ಎಮ್ಮಿ ಮೇಸಕ ಹೋದ್ರು.
ಹೌದು
ಹನ್ನೆರಡು ಗಂಟೆಗೆ ಬಾರ ಬಿಸಿಲ, ಎಮ್ಮಿ ಹೇಳಾರ ನೀರ ಹೊಂಟು.
ಹೌದಪ್ಪ, ಎಮಗೋಲ್ ನೀರ ಹೋದು ಕೆರೆಯಾಗ.
ಅವಾಗ ಸಿದ್ಧಾರೂಢ ಮತ್ತು ಭೀಮ ಕಾಮ ಎಲ್ಲ ಕೂಡಿ ಹೊಂಟ್ರು. ಅವಾಗ ಭೀಮನನ್ನಂತವನು ಏನು ಮಾಡಿದ, ಇವ್ ನೀರಾಗ ಮುಳುಗಿಸಿಬಿಟ್ಟು ಸಿದ್ಧಾರೂಢ.
ಅಲ್ಲಿ ಕಿತ್ತ ಬಜನೆ ಸುಳಿತ ಮಗಂದ.
ಸಿದ್ಧಾರೂಢ ನೀರಾಗ ಮುಳುಗಿಸಿ ತುಳಿದು ಬಿಟ್ಟ. ಹೋಗಿ ಇವ ರಾಡ್ಯಾಗ ಸೇರ್ಕೊಂಡ.
ಹೌದು
ಅವಾಗ ಐದು ಗಂಟೆಗೆ ಎಮ್ಮಿಗಳು ಹೊರಗೆ ಬಂದು ಮನೆಗೆ ಹೋದವು.
ಹೌದು
ಕಾಮ ಹೋಗಿ ಮನ್ಯಾಗ ಹೇಳ್ತಾನೆ,
ಸಿದ್ಧ ಸಿದ್ಧ ಕೊಂದಾನ ಹುಡುಗನ.
ಯವ್ವ ನಿನ್ನ ಮಗನ ಭೀಮನ ಎಮ್ಮಿ ನೀರು ಕುಡ್ಸಾಕ ಹೋದಾಗ ನೀರಾಗ ತುಳಿದ ಭೀಮ ಸತ್ತಾನಂತ ಹೇಳಿದಾಗ ಅವ್ರು ಪಿರಾದಿ ಮಾಡಿದ್ರು.
ಹೌದು.
ಪಿ ಎಸ್ ಐ ಬಂದ. ಅವು ಯಾಕಂತಂದ್ರೆ ಎಲ್ಲಾರು ಬಂದ್ರು. ಸಿದ್ಧಾರೂಢ ಕರೆದು ಕೇಳ್ತಾರೆ,
ಯಾಕೆ ತುಳು ಕೊಂದೇವ ಹುಡುಗನ ನೀರಾಗ?
ಎಲ್ಲಿದಾನ ಸಿದ್ಧಾರೂಢ ಬಾ ಅಂದಾಗ ಸಿದ್ಧಾರೂಢ ಐದಾರು ಹುಡುಗ ಬಂದ.
ಹೌದು.
ಸಿದ್ಧಾರೂಢ ನೀನೇ ಅನ್ನಂದ. ಹೌದು ನಾನೇ ಅಂದ.
ಹಾ ಹಾ ಹೌದು
ನಿಮ್ಮ ಅವ್ವ ಅಪ್ಪನ ಹೆಸರೇನ ತಂದೆ ಹೇಳ. ತಂದೆ ಗುರುಶಂತಪ್ಪ, ತಾಯಿ ದೇವಮಲ್ಲಮ್ಮ, ಗುರು ಯಾರ ಪಕ್ಕ ಗಜದಂಡ ಮಹಾಸ್ವಾಮಿಗಳು ನನ್ನ ಗುರುಗಳು.
ಹೌದು
ಆ ಹುಡುಗ ನನ್ನ ನೀನೇ ಕೊಂದೇನ್, ನಾನೇ ಕೊಂದಿನಂದ.
ಹೋ ಹೋ
ಅವಾಗ ಹೇಳ್ತಾನ, ಊರು ಮಂದಿ ಕೂಡಿ ನೂರು ಮಂದಿ ಕೂಡಿ ಬೈದ್ರು ಬಡದ್ರು ತರ್ತೇನಂದ್ರು.
ಹೌದು
ನೀವು ನೂರು ಮಂದಿ ಅಲ್ಲ ಸಾವಿರ ಮಂದಿ ಹೇಳಿದ್ರು ತರಂಗಿಲ್ಲ ಅಂದ.
ಹೌದ
ಪಿ ಎಸ್ ಐ ಕರೆದು ಹೇಳ್ದ, ಎಲ್ಲಿ ಮುಚ್ಚಿಟ್ಟಿ ಅಂದ.
ಹೌದು ಹೌದು
ನೀವು ತಗೊಂಡು ಬಂದ್ರ ಸಾವಿರ ಗಜ್ಜಿಗೆ ತರ್ತನಂದ.
ಹಾ
ಪಿ ಎಸ್ ಐ ಡುಬದಾಗ ತಪ್ಪಡಿಸಿದ. ನೂರು ಮಂದಿ ಮಾತು ಬ್ಯಾಡು, ನನ್ನ ಮಾತು ಕೇಳಿ ಖರೆ ಡುಬದಾಗ ತಪ್ಪಡಿಸಿದ.
ಹೌದು
ಹೋಗಿ ಸಿದ್ಧರ್ ಕೆರಿ ಒಡ್ಡಿನ ಮ್ಯಾಗ ನಿಂತು ಗುರುವಿನ ನಾಮಸ್ಮರಣೆ ಮಾಡಿ ಬಾರೋ ಭೀಮಾ ತೋದ್ರ ಬಿಟ್ಟ.
ಓ ಓಡುತ್ತ ಓಡುತ್ತ ಬತ್ತ ನೀರಂದದ್ದ ಹುಡುಗ ನೋಡಿ ಶರಣರು ಮಾಡಿದ ಚಾಸಿದು
ಕೆರೆ ಒಡ್ಡಿನ ಮ್ಯಾಗ ನಿಂತ, ಏ ಭೀಮಾ ಎಲ್ಲಿ ಕೂತಿದಿ ಬಾರೋ, ಸಾವಿರ ಮಂದಿ ಬೆನ್ನತ್ಯಾರ, ಪಿ ಎಸ್ ಐ ಮಾತನ್ನ ಕೇಳಿ ಒದ್ರಿನಿ ಬಾ ಅಂದಾಗ ಸಿದ್ಧಾರೂಢನ ಮಾತಿಗೆ ಭೀಮ ಓಡುತ್ತಾ ಓಡುತ್ತ ಬಂದ, ಓಡುತ್ತಾ ಓಡುತ್ತ ಬಂದ.
ಒದರ್ದ. ಹೌದು ಸಾವಿರ ಮಂದಿ ತಿಟ್ಟಿ ಕೆರೆ ಒಡ್ಡಿನ ಮ್ಯಾಗ.
ಸಾವಿರ ಮಂದಿ ತಾಯಿ ತಂದೆ ಖುಷಿಯಾಗಿ ಕೂಗು ಹೊಡೆದು ಸಿದ್ಧಾರೂಢ ಹೆಸರು ಜೈಕಾರ ಹಾಕಕತ್ರು.
ಹೌದು.
ಅವಾಗ ತನ್ನ ಭೀಮ, ನಾನು ಯಾಕೆ ಒದರ್ಯೋ,
ಹಾ ಹಾ
ನಾ ಬಹಳ ಆನಂದದಾಗಿದ್ದೀನಿ,
ನಾನು ಗುರುವಿನ ಕೂಡೀನಿ.
ನಾ ಗುರುವಿನ ಕೂಡ್ಕೊಂಡಿದ್ದೆ, ಮತ್ತ ನನ್ನ ತಂಡ ಮಾಯಾ ಸಂಸಾರದಾಗ ಒಗದ್ರು ಅಂತ ಹೇಳಿ ಹೇಳ್ತಾನೆ.
ಇದು ಶರಣರು ಮಾಡಿದ ಇತಿಹಾಸ.
ಹೌದು. ಇದೇ ಸಿದ್ಧಾರರು ಜೋರಾಗಿ ಚಪ್ಪಾಳೆ ತಟ್ಟಕ್ಕೆ ಬಂಧುಗಳೇ.
ಯಾಕಂತ ಕೇಳಿದ್ರೆ ಬರೇ ಜಗದ್ಗುರು ಸಿದ್ಧಾರೂಢನ ನಾಮ ಜಪಿಸಿದ್ರು ನಿಮ್ಮ ಕಷ್ಟ ಪರಿಹಾರ ಆಕವ ಅಂತ ಶಕ್ತಿ ಎಲ್ಲಿ ಅಂತ ಕೇಳಿದ್ರೆ ಸಿದ್ಧಾರೂಢ ಸಂಪ್ರದಾಯ ಅಂತ ಶಕ್ತಿ ಇದೆ ಬಂಧುಗಳೇ.
ಹೌದು ಹೌದು ಹೌದಪ್ಪ, ಶರಣರಲ್ಲಿ ಶರಣರಲ್ಲಿ ಅಂತ ಶಕ್ತಿ ಅದ.
ನಾವು ಹೇಳೋ ಮಾತಾ ಇಲ್ಲಿ ಕೂತ್ ಮಂದಿಗೆ ನಾಲ್ಕು ಮಂದಿ ಕಲ್ಮೇಶ್ ಹೇಳಿದ ದೃಷ್ಟಾಂತ ಒಳ್ಳೆ ಮಾತು ಹೇಳಿದ್ರೆ ಸಾಕ.
ಹೌದು
ನಮ್ಮ ಹೆಣ್ಮಕ್ಳು ಬಳಗದವರು ಕಲ್ಮೇಶ ಹಳಿ ವಿಷಯನ ಚಾಳಿ ತೆಗೆದ ಇಂಥ ಮಾತು ಹೇಳಂದ್ರೆ ಯವ್ವ, ನಾವು ಡೊಳ್ಳಿನ ಪದ ಕಲಿಸಿದಕ್ಕೂ ಸ್ವಾರ್ಥಕ, ನಿಮ್ ಊರಿಗೆ ಬಂದಿದ್ದಕ್ಕೂ ಸ್ವಾರ್ಥಕ.
ಹೌದು ಹೌದು. ಇಲ್ಲಿ ಬಂದು
ನಾಟು ಪುರಾಣ ಓದಿನಿ, ಇಟ್ಟು ಪುರಾಣ, ಏನದು ಪುರಾಣ? ಪುರಾಣ ಓದಿ ಏನ್ ಮಾಡುದು? ಮಂದಿಗೂ ಒಂದು ಮಾತು ನಿಜ ಹೇಳಕ್ ಬರುವಲ್ಲ ನಿಮಗೆ.
ಹೌದು
ಅದಕ್ಕೆ ಬಿಡ್ರಿ, ಶರಣರ ಕಥೆಯ ಕರುಣಿಟ್ಟ ಕೇಳಿ ಹೇಳುವೆ ನಾ ನಿಮಗೆ ಅನ್ನಕ್ಕಿಂತ ಮೊದಲ ನಮ್ಮ ಸಂಗೊಳ್ಳಿ ರಾಯನ ಬಗ್ಗೆ ಹಾಡಂದಾರ.
ಹೌದು ಹೌದು
ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಿನ ಗಂಡು ಮೆಟ್ಟಿದ ಪುಂಡ ನಾಡು ಸಣ್ಣ ಹಳ್ಳಿ ಸಂಗೊಳ್ಳಿ.
ಹೌದು
ಸಣ್ಣ ಹಳ್ಳಿ ಸಂಗೊಳ್ಳಿ ಒಳಗೆ ತಂದೆ ಬರ್ಮನ್ನ ತಾಯಿ ಕೆಂಚವನ ಒಡಲೊಳಗೆ ಹುಟ್ಟಿ ಬಂದ ಗಂಡು ಗಲಿ ಹಾಲ ಮತದ ಹುಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯನ್.
ಹೌದಪ್ಪ ಹೌದಪ್ಪ ಹೌದಾ
ಹದಿನೇಳುನೂರ ತೊಂಬತ್ತೆಂಟು ಆಗಸ್ಟ್ ಹದಿನೈದಕ್ಕೆ ಜಲಮೆತ್ತಿ ಬಂದ ಸಂಗೊಳ್ಳಿ ರಾಯಣ್ಣ.
ಹೌದಪ್ಪ ಹೌದು.
ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರನೇ ತಾರೀಕಿನ ದಿವಸ ಬೆಳಗಾವಿ ಜಿಲ್ಲಾ ಖಾನಾಪುರ ತಾಲೂಕಿನ ನಂದಗಡದೊಳಗೆ ಹಗಲು ಬಾರದ ಹಸಿ ಜೀವ ತೋಲ್ ಬಿಟ್ರು ಕೆಂಪು ಮುತ್ತಿ ಬ್ರಿಟಿಷ್.
ಏನ್ ಮಾಡಿದ್ರು? ಹೌದಪ್ಪ ಹೌದಾ.
ಸಂಗೊಳ್ಳಿ ರಾಯಣ್ಣ ಬದುಕಿದ ಎಷ್ಟು ವರ್ಷ?
ಎಷ್ಟು ವರ್ಷಪ್ಪ?
ಮೂವತ್ತ್ ಮೂರು ವರ್ಷ.
ಹೊಟ್ಟೆ ನೋಡ್ರಪ್ಪ,
ಹಾ, ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿವಸ ಜೆಂಡ ಹಾರ್ತೈತಿ ಮುತ್ತಪ್ಪನ,
ಭಾರತದಾಗ ಏನು ಹಾರ್ತದಪ್ಪ ಇನ್ನು ಮನ.
ದೇಹ ಬಿಟ್ಟ ದಿವಸ ಜೆಂಡ ಹಾರ್ತೈತಿ.
ಹೌದು ಹೌದು
ಮತ್ತ ನಾವು ಕುರುಬರು ಕುಲ್ಲ ಹುಟ್ಟಿವಿ, ತಂದೆ ಮಾಳಪ್ಪ ತಾಯಿ ಲಕ್ಷ್ಮೀಬಾಯಿ.
ಹೌದು
ನಿಮ್ಮಲ್ಲಿ ತಂದೆ ಶಿವರಾಯಿ ತಾಯಿ ಕಲ್ಲವನ ಮಗ ಆಗಿ ನೀನು ಹುಟ್ಟಿ ಮುತ್ತಪ್ಪನ.
ಹೌದು.
ನನಗ ನಿನಗ ಒಮ್ಮೆರೆ ಜೆಂಡ ಹಾರಿಸ್ತಾರನ?
ನನಗೆ ನಿನ್ನೆ ಹಾರಿಸ್ರ, ಲೇಟ್ ಮಾಡಿ ಮನೆಗೆ ಹೋದ್ನಿ, ಹೋಗೋಡಿಗೆ ಹಾರಿಸ್ರ ಚಪಕ ತಗೊಂಡು.
ಸಂಗೊಳ್ಳಿ ರಾಯನಿಗೆ ಇಪ್ಪತ್ತಾರಕ್ಕ ಹದಿನೈದಕ್ಕ ಹಾರಿದ್ರ ನಿನ್ನ ಸೆಪ್ಟೆಂಬರ್ ಮೂವತ್ತಕ್ಕ ಹಾರಿದ.
ಹೌದು, ಅದ್ರ ಒಳಗೆ ನಮ್ಮ.
ಅದಕ್ಕ ಅಂತ ರಾಯಣ್ಣನ ಮ್ಯಾಗ ಐದ್ನೂರು ಚಾಲ ಹಾಡಿ ಸರಿಜೋಡಿ ಒಳ್ಳೆ ಕಲಾವಿದ, ಬಾಳ ಓದ್ಕೊಂಡವ.
ಹೌದು ಹೌದಪ್ಪ, ಹೋದ್ರ ನಾವು.
ಅವ್ರಟ್ ಶಾನ್ಯಾರ್ ನಾವಲ್ಲ. ಯಾಕಂತಂದ್ರ ನಾವು ಬಟ್ಟಿದ್ದಂಗ ಅವ್ ಬೆಟ್ಟಿದ್ದಂಗ.
ಹೌದು, ಬ್ಯಾಟ ಕೊಟ್ಟಿದ್ದಂಗ ನಾ.
ಅದಕ್ಕೆ ನಮ್ಮ ಜೋಡಿ ಗಡಿ ಬ್ಯಾರೆ ಅದಾವ. ಲಮನಟ್ಟಿ ತುಕಾರಾಮ, ಸಂಗೊಳ್ಳಿಗೆ ಮಾರಾಯ, ಕಾರ್ಕಲ್ ಜಾಕೀರ, ಕುಂಬಾರ ಲಿಂಗಪ್ಪ, ಉಮದಿ ಮಾನಸಿದ್ದ ಮಾರಾಯ, ಇವನ್ ಜೋಡಿ ಮ್ಯಾಳ.
ಹೌದು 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 ಹೌದು
ಅವ್ರಕ್ಕಿಂತ ದೊಡ್ಡ ಮ್ಯಾಳ ಇವನ್ ಜೋಡಿ ಅದಾವ. ಸೊನ್ಯಾಳ ಹನುಮಂತ ಗೌಡ್ರು ಇವನ್ ಇವನ್ ಜೋಡಿ ಮ್ಯಾಳ.
ಹೌದು ಹೌದು.
ನೋಡ್ರಿ, ಸೊನ್ಯಾಳ ಗೌಡನ್ ಹೆಸರು ತಗೋತಾನ ನೀವು ಗಂಡು ಗಬರು ಇರ್ಲಿ.
ಇವ
ಅದಕ್ಕ ನಿಡೋನಿ ಕುಲಕರ್ಣಿ ಅವ್ರ ಹೆಸರು ತಗೋತಾನ.
ಹೌದು
ಅಂತವ್ರ ಗಡಿ ನೀ ಎದಿ, ಅದಕ್ಕೆ ಇರುತ್ತೆ ಹೇಳಿ ಮಾತು ಹೇಳಿ ಒಂದು ಸಂಗೊಳ್ಳಿ ಅನ್ನೋ ಚಾಲ ಹಾಡು.
ಹೌದು ಹೌದು ಹೌದು.